ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಮಾಸ ಭವಿಷ್ಯದಲ್ಲಿ VRUCHIKA RASHI ಮಾಸ ಭವಿಷ್ಯ. VRUCHIKA RASHI ಯಲ್ಲಿ ಜನವರಿ ತಿಂಗಳ ಮಾಸ ಭವಿಷ್ಯಕ್ಕೆ ನಾನು ಹೇಳ್ತೇನೆ. ಜನವರಿ ತಿಂಗಳಲ್ಲಿ VRUCHIKA RASHI ಯವರಿಗೆ ನಿಮಗೆ ಮೂರನೇ ಮನೆಯಲ್ಲಿ ಬಂದಂತಹ ಬುಧ ಆದಿತ್ಯ ಯೋಗ, ಮೂರನೇ ಮನೆಯಲ್ಲಿರುವಂತಹ ರವಿ ಮತ್ತೆ ಬುಧನ ಆದಿತ್ಯ ಯೋಗ ಜೊತೆಯಲ್ಲಿ ಚಂದ್ರಗ್ರಹಣ ಪ್ರವೇಶದಿಂದಲೂ ಸಹ ನಿಮಗೆ ಉತ್ತಮವಾದಂಥ ವರ್ಷವಾಗಿ, ನಿಮಗೆ ಉತ್ತಮವಾದಂಥ ಮಾಸವಾಗಿ ನಿಮಗಿರುತ್ತೆ. ವರ್ಷವಾಗಲ್ಲ, ಮಾಸವಾಗಿರುತ್ತೆ. ಈ ಜನವರಿ ಮಾಸ ಇನ್ನು 3 ತಿಂಗಳ ಕಾಲ ನಿಮಗೆ ಉತ್ತಮವಾದಂಥ ಮಾಸವನ್ನಾಗಿ ನಿಮಗೆ ಕೊಡುತ್ತೆ. ಈ VRUCHIKA RASHI ಯವರು 3 ತಿಂಗಳ ಕಾಲ ನಿಮ್ಮ ಸಂತೋಷವನ್ನ, ಸಂಭ್ರಮವನ್ನ, ಖುಷಿಯನ್ನ ಇದೆಲ್ಲವೂ ಸಹ ನೀವು ಉಪಯೋಗಿಸುವಂತಹ, ಅನುಭವಿಸುವಂತಹ ಯೋಗ ನಿಮಗೆ VRUCHIKA RASHI ಯವರಿಗಿರುತ್ತೆ. VRUCHIKA RASHI ಯವರಿಗೆ ಬುಧ ಆದಿತ್ಯ ಯೋಗದಿಂದ ಕೂಡಿದ್ದಾಗ ನಾಲ್ಕನೇ ಮನೆಯಲ್ಲಿ ಭ್ರಾತೃಸ್ಥಾನದಲ್ಲಿ ಶನಿಗ್ರಹ ಇರ್ತಾರೆ. ಈ ಶನಿಗ್ರಹ ಭ್ರಾತೃಸ್ಥಾನದಲ್ಲಿ ಬಂದಾಗ ದಾಯಾದಿ ಕಲಹಗಳಾಗುವಂಥ ಸನ್ನಿವೇಶಗಳು ಬರುತ್ತೆ. ದಾಯಾದಿ ಕಲಹಗಳು, ನಾನಾಗಲೇ ಭೂಮಿ ಪ್ರಾಪ್ತಿ, ಬುಧ ಆದಿತ್ಯ ಯೋಗ ಬಂದಾಗ ಕೆಲಸ ಕಾರ್ಯಗಳಲ್ಲಿ ಉತ್ತಮವಾದಂತಹ ಬಿಸ್ನೆಸ್ ಲಾಭ, ವ್ಯವಹಾರದಲ್ಲಿ ಪ್ರಗತಿ ಎಲ್ಲವೂ ಸಹ ಇರುತ್ತೆ. ಜೊತೆಯಲ್ಲಿ ನಿಮಗೆ ಭ್ರಾತೃ, ಅಣ್ಣ ತಮ್ಮಂದಿರ ಭಾಗ ಏನಾದರೂ ಮಾಡ್ಕೊಳ್ಳೋಕೆ ಹೋದಾಗ ಭೂಮಿ ಭಾಗವನ್ನು ಮಾಡ್ಕೊಳ್ಬೇಕು, ಭೂಮಿಯಲ್ಲಿ ಏನಾದರೂ ನಾವೇನು ಇದು ಮಾಡ್ಕೊಳ್ತೀವಿ ಅಂತ ಹೇಳಿದಾಗ ದಾಯಾದಿ ಕಲಹಗಳಾಗುವಂಥ ಸನ್ನಿವೇಶಗಳೂ ಸಹ ನಿಮಗೆ ಇರುತ್ತೆ. ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಮತ್ತೆ ಅದನ್ನ ಬಿಟ್ಟರೆ ನಿಮಗೆ ಗುರುವಿನ ದೃಷ್ಟಿ ನಿಮಗೆ ನೇರವಾಗಿ VRUCHIKA RASHI ಇರುತ್ತೆ. ಗುರುವಿನ ಬಲ ಇಲ್ಲ, ಮುಂದಿನ ವರ್ಷದಲ್ಲೂ ಗುರುವಿನ ಬಲ ಇರೋದಿಲ್ಲ. ಆದರೆ ನಾನು ಹೇಳಿದ ಅದಕ್ಕೆ ಈ 3 ವರ್ಷಗಳ ಕಾಲ ಒಳ್ಳೆ ಯೋಗ ಇದೆಯಲ್ಲ, ಬುಧ ಆದಿತ್ಯ ಯೋಗ ಇದೆಯಲ್ಲ, ಈ 3 ತಿಂಗಳ ಕಾಲ ನಾವು ಅದನ್ನ ಎಷ್ಟು ನಮಗೆ ಅನುಕೂಲಕರವಾಗುತ್ತೋ ಅಷ್ಟು ಅನುಕೂಲಕರವಾಗಿ ನಾವು ಅದನ್ನ ಉಪಯೋಗಿಸ್ಕೊಳ್ಬೇಕು. ನಿಮಗೆ ಯಾರಾದರೂ ಸಹಕಾರ ಸಹಯೋಗ ಮಾಡ್ಲಿಕ್ಕೆ ಬಂದಿದ್ದಾರೆ, ಯಾರಾದರೂ ಹೆಲ್ಪ್ ಆಗುತ್ತೆ ಅಂದರೆ ಅವರಿಂದ ಎಷ್ಟು ಹೆಲ್ಪ್ ಆಗುತ್ತೆ ಅಷ್ಟೆಲ್ಲವೂ ಸಹ ನಾವು ಪಡ್ಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ಹೆಲ್ಪ್ ಮಾಡೋರು ಯಾರೂ ಸಿಗೋದಿಲ್ಲ. ಆದ್ದರಿಂದ ಈ 3 ಮಾಸಗಳು ನಿಮಗೆ, 3 ತಿಂಗಳುಗಳ ಕಾಲ ನಿಮಗೆ ಉತ್ತಮವಾದಂಥ ತಿಂಗಳಾಗಿರುತ್ತೆ. ಅದನ್ನೆಲ್ಲವೂ ಸಹ ನೀವು ಉಪಯೋಗಿಸ್ಕೊಳ್ಳಿ ಅಂತ VRUCHIKA ರಾಶಿಯವರಿಗೆ ಹೇಳುತ್ತಾ, ದೋಷದಲ್ಲಿರುವಂಥ ಗುರುವಿನ ದೋಷ ಇದೆ, ರಾಯರ ಪ್ರಾರ್ಥನೆ, ರಾಯರ ಮಠಕ್ಕೊಂದ್ಸಲಿ ಮಂತ್ರಾಲಯಕ್ಕೊಂದ್ಸಲಿ ಹೋಗಿ ಬನ್ನಿ. ಅವರು ಒಂದ್ಸಲಿ ನಿಮ್ಮ ದರ್ಶನ ಮಾಡಿಬಿಟ್ರೆ ವರ್ಷ ಪೂರಿ ನಿಮಗೆ ಆಗುವಂಥ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಅವ್ರು ರಕ್ಷಣೆ ಮಾಡ್ತಾರೆ. ಆವಾಗ ನೀವು ಹೇಳ್ಬೋದು ನಿಮ್ಮ ಸಮಸ್ಯೆಗೆ ನೀವು ಒಂದು ಕಿವಿ ಮಾತನ್ನು ಹೇಳ್ಬೋದು, ನನ್ನ ಕಷ್ಟಕ್ಕೆ ರಾಯರಿದ್ದಾರೆ, ಅವ್ರು ನೋಡ್ಕೊಳ್ತಾರೆ ಎನ್ನುವಂಥ ಒಂದು ವಾಕ್ಯವನ್ನು ನೀವು ರಾಯರ ಮುಂದೆ ನುಡಿದು ಬನ್ನಿ, ನಿಮಗೆ ರಾಯರ ರಕ್ಷಣೆ ಖಂಡಿತವಾಗಿರುತ್ತೆ ಅಂತ ಹೇಳ್ತಾ ಮಾಸ ಭವಿಷ್ಯದಲ್ಲಿ VRUCHIKA RASHI ಮಾಸ ಭವಿಷ್ಯಕ್ಕೆ ಮಂಗಳವನ್ನಾಡ್ತೇನೆ. ನಮಸ್ಕಾರ.